ಹಲೋ ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಣಿಂದರ್ ಸಿಂಗು ಕೂಡ ಜಸ್ಟ್ ಮಿಸ್ ಆದ್ರು ಗುರು, ಹೀಗಾಗಬಾರ್ದಿತ್ತು. ಪವನ್ ಶೆರಾವತ್ ಕೂಡ ಜಸ್ಟ್ ಮಿಸ್ ಆಗಿದ್ರು. ಮಣಿಂದರ್ ಸಿಂಗ್ ಕೂಡ ಬೆಂಗಳೂರೇ ಬೆಂಗಳೂರಿಗೆ ಸೋಲ್ಡ್ ಆಗಿದ್ರು ಮಣಿಂದರ್ ಸಿಂಗ್ ಕೂಡ. ಎಫ್ ಬಿ ಎಮ್ಮು ಬೆಂಗಾಲ್ ವಾರಿಯರ್ಸ್ಗೆ ಅವೈಲಬಲ್ ಇರೋದ್ರಿಂದ ಅವರು ಕೂಡ ಜಾಸ್ತಿ ಥಿಂಕ್ ಮಾಡಿ ತಗೊಂಡ್ಬಿಟ್ರು. ಇದರಿಂದ ಮಣಿಂದರ್ ಸಿಂಗ್ ಬೆಂಗಳೂರಿಗೆ ಬರೋರು ಮತ್ತೊಮ್ಮೆ ಬೆಂಗಾಲಲ್ಲೇ ಉಳಿಬೇಕಾಗತ್ತೆ. ಸೊ ಮತ್ತೊಂದು ರೈಡರ್ ಬೆಂಗಳೂರು ಬುಲ್ಸ್ಗೆ ಮಿಸ್ ಆಗ್ತಾರೆ. ಸೊ ಇನ್ನೂ ಕೂಡ ಯಾವುದೇ ಪ್ಲೇಯರ್ಸನ್ನು ಬೆಂಗಳೂರು ಬುಲ್ಸ್ ಖರೀದಿ ಮಾಡಿಲ್ಲ. ಮೂರು ಕೋಟಿ ಅಮೌಂಟ್ ಹೇಗಿತ್ತೋ ಹಾಗೇನೇ ಇದೆ. ಇನ್ನೂ ಕೂಡ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಟಾರ್ಗೆಟ್ ಮಾಡಬೇಕಾಗತ್ತೆ. ಮಣಿಂದರ್ ಸಿಂಗ್ ಆದರೂ ಕೂಡ ಜಸ್ಟ್ ಮಿಸ್ ಆದರು ಗುರು. ಬೆಂಗಳೂರಿಗೆ ಸೋಲ್ಡ್ ಆಗಿದ್ರು ಅವರು ರಿಟರ್ನ್ ಮಾಡ್ಕೊಂಡ್ರು. ಆಮೇಲೆ ಬೆಂಗಾಲ್ ವಾರಿಯರ್ಸಲ್ಲೇ ಉಳಿತಾರೆ ಮಣಿಂದರ್ ಸಿಂಗ್. ಹಾಗಾಗಿ ಸೊ ಲಕ್ ಇರಬೇಕು ಅನ್ನೋದು ಹೇಳೋದು ಇದಕ್ಕೇನೆ. ಸೊ ಏನು ಮಾಡೋಕ್ಕಾಗಲ್ಲ. ಇನ್ನು ಉಳಿದ ಪ್ಲೇಯರ್ಸ್ಗಳಿಗೆ ಫೋಕಸ್ ಹಾಕಬೇಕು ಬ್ಯಾಂಗ್ಳೂರು ಬುಲ್ಸ್. ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನು ಕಟ್ಟಿ ಟೀಮ್ ಮಾಡಬೇಕು. ಇವಾಗ ನೋಡೋಣ ಯಾವ್ಯಾವ ಪ್ಲೇಯರ್ಸ್ಗಳನ್ನ ತಗೋಬೋದು ಅಂತ. ಇನ್ನೂ ಕೂಡ ಪರ್ಸ್ನಲಿ ಅಮೌಂಟ್ ಸಿಕ್ಕಾಪಟ್ಟೆ ಇದೆ, ಮೂರು ಕೋಟಿಗೂ ಅಧಿಕ ಅಮೌಂಟ್ ಇವಾಗ ಇದೆ. ಸೊ ಒಳ್ಳೆ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡ್ಬೋದು ಇವಾಗ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.